ಹಿಂದೂ ಮುಸ್ಲಿಂ ಭೇದಭಾವವನ್ನು ಮಾಡದೇ ಮುಳಸಾವಳಗಿ ಗ್ರಾಮದಲ್ಲಿ ಸುಮಾರು ವರ್ಷಗಳಿಂದ ಒಗ್ಗಟ್ಟಾಗಿ ರಂಜಾನ್ ಹಬ್ಬವನ್ನು ಆಚರಿಸುತ್ತಿರುವುದು ಅತ್ಯಂತ ಸಂತಸದ ಸಂಗತಿ ಎಂದು ಗ್ರಾಮದ ಪ್ರಮುಖರಾದ ಶರಣಗೌಡ ರಾ ಪಾಟೀಲ್ ಅವರು ಹೇಳಿದರು. ತಿಂಗಳು ಪರ್ಯಂತವಾಗಿ ಉಪವಾಸ ಮಾಡಿದ ಮುಸ್ಲಿಂ ಬಾಂಧವರಿಗೆ ಗ್ರಾಮದಲ್ಲಿ ಒಂದು ಬಾಂಧವರಿಂದ ಹಮ್ಮಿಕೊಂಡಿದ್ದ ಉಪಹಾರ, ಹಣ್ಣು ಹಾಗೂ ಪಾನೀಯ ವ್ಯವಸ್ಥೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅವರು ಮಾತನಾಡುತ್ತಿದ್ದರು. ಗ್ರಾಮದ ಪಿಕೆಪಿಎಸ್ ಅಧ್ಯಕ್ಷ ಸಂಕನಗೌಡ ಬಿರಾದಾರ್ ಅವರು ಸುಮಾರು ವರ್ಷಗಳಿಂದ ಮುಳಸಾವಳಗಿ ಗ್ರಾಮದಲ್ಲಿ ಭಾವೈಕ್ಯತೆಯ ಪ್ರತೀಕವಾಗಿ ಹಲವಾರು ಕಾರ್ಯಕ್ರಮಗಳು ಜರುಗುತ್ತಿದ್ದು, ಮುಸ್ಲಿಂ ಬಾಂಧವರು ಕೂಡ ಗ್ರಾಮದ ಶ್ರೀಶೈಲ ಮಲ್ಲಿಕಾರ್ಜುನ ಜಾತ್ರೆಯ ಸಂದರ್ಭದಲ್ಲಿ ಒಗ್ಗಟ್ಟಾಗಿ ಜಾತ್ರೆಯನ್ನು ಮಾಡುತ್ತಾರೆ ಎಂದರು. ಸುಮಾರು 300ಕ್ಕೂ ಅಧಿಕ ಜನರಿಗೆ ಉಪಹಾರ ವ್ಯವಸ್ಥೆಯನ್ನು ಕಲ್ಪಿಸಲಾಗಿತ್ತು. ಮಲಕು ಸುರಗಿಹಳ್ಳಿ, ಸಾಹೇಬಗೌಡ ನಾಗರಹಳ್ಳಿ, ವಿರೂಪಾಕ್ಷ ರೋಡ್ಗಿ, ಅರವಿಂದ ನಾಯ್ಕೋಡಿ, ಇಸ್ಮಾಯಿಲ್ ಮನಕದಾರ್, ನಬಿ ತರಫದಾರ್, ಪೈಗಂಬರ್ ಮುಜಾವರ್, ಅಯೂಬ್ ಮಕಾಂದಾರ್, ದಾವಲ್ಸಾಬ್ ಗಂಗೂರ, ದಾವೂದ್ ಇನಾಮದಾರ್, ಜಾವೀದ್ ಮಕಾಂದಾರ್, ಜಾಕೀರ್ ಮುಜಾವರ್, ಮಲ್ಲು ಪೋಲೇಶಿ, ನಾಗು ಸರಬಡಗಿ, ರಾಮು ಬಿರಾದಾರ್, ಸಿದ್ದು ಬಿರಾದಾರ್, ಗುರಸಂಗ ನಾಗರಹಳ್ಳಿ, ನಿಂಗು ಪೂಲೇಶಿ, ಬಾಬು ಅಲ್ವಿ, ಸಂದೀಪ ಬಿರಾದಾರ್, ನಿತಿನ್ ಉಕಮನಾಳ್, ಪ್ರಶಾಂತ್ ಕುಂಬಾರಿ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. News bureau Mahesh Meti.
ವಿಡಿಯೋ.